Hi all, welcome back to my channel Rakshitha Vlogs.
ಇವಾಗ ಆಲ್ರೆಡಿ ಟೈಮ್ ಮಧ್ಯಾಹ್ನ ಆಗಿದೆ, 1:12 ಆ ಥರ. ಬನ್ನಿ, ಇವತ್ತಿನ ವ್ಲಾಗ್ ಹಂಗೆ ಸ್ಟಾರ್ಟ್ ಮಾಡ್ತಾ, ಎಷ್ಟು ಬೇಗ 2 ಮಂತ್ಸ್ ಆಯಿತು ಅಂತ ಅನಿಸ್ತದೆ. 2 ಮಂತ್ಸ್ ಅಲ್ಲ, 1.5 ಮಂತ್ ಆಯಿತು ಅಂತ. ಇನ್ನೂ ನನಗೆ ನೆಗಡಿ ಕೆಮ್ಮೆಲ್ಲ ಸರಿ ಹೋಗಿಲ್ಲ. ತಿರ್ಗಾ ಯಾಕೋ ವಾಯ್ಸ್ ಎಲ್ಲ ಚೇಂಜ್ ಆಗಿಬಿಟ್ಟಿದೆ. With mixed feeling. 1.5 month ಅಂದರೆ ಅಷ್ಟು ಈಸಿ ಅಲ್ಲ. 1.5 months memories ಮತ್ತು ಫುಲ್ಲು ಮಮ್ಮಿ ಮನೇಲಿ ಎಂಜಾಯ್ ಮಾಡಿಕೊಂಡು ಕಸಿನ್ಸ್ ಜೊತೆ. ಈ ಒಂದೊಂದು ಸತಿ ಒಂದೊಂದು ಥರ ಚೆನ್ನಾಗಿರುತ್ತೆ. ಲಾಸ್ಟ್ ಇಯರ್ ಎಲ್ಲನೂ ನಾವು ನನ್ನ ಕಸಿನ್ ಅವ್ರದ್ದು ಮದುವೆ ಪ್ರಿಪ್ರೇಷನ್ಸು ಅದಕ್ಕೆಲ್ಲ ಓಡಾಡಿಕೊಂಡು ಇದ್ವಿ ಇದೇ ಟೈಮಲ್ಲಿ. ಈ ಸತಿ ನನ್ನ ಹಾಲಿಡೇಸ್ ಅಂತೂ ಚೆನ್ನಾಗಿ ಎಂಜಾಯ್ ಮಾಡಿದೆ. ಮತ್ತು ಕಲ್ಕೆರೆಗೆ ಹೋಗಿದ್ದಿದ್ದು, ಅಲ್ಲಿ ನಮ್ಮ ಆ ಕಸಿನ್ಸ್ ಜೊತೆ ಮೆಮೊರೀಸು, ಮತ್ತು ಇಲ್ಲಿ ಕಸಿನ್ಸು. ಮತ್ತು ಈ ಸತಿ ಅಂದ್ಕೊಂಡಿರಲಿಲ್ಲ ನಾನು ಇದು ಅಸ್ಸಾಂ ಆ ಟ್ರಿಪ್ಗೆ ಹೋಗಿದ್ದು ಅಷ್ಟೇ. ಅದು 1 ವೀಕ್ ಅದು ಅಲ್ಲಿ ಫ್ಯಾಮಿಲಿ ಜೊತೆ ಆ ಎಕ್ಸ್ಪೀರಿಯನ್ಸು. ಸೊ ಈ 2 ಮಂತ್ಸ್ ಒಂಥರ ಮೆಮೊರೇಬಲ್ ಆಗಿತ್ತು. ಸೊ ಮ್ಯಾಜಿಕಲ್ ಥಿಂಗ್ಸ್ ಎಷ್ಟೊಂದು ಈ 2 ಮಂತ್ಸ್ ಆಗಿದೆ ಅಂತಲೇ ಹೇಳ್ಬೋದು. ನಿನ್ನೆಯಿಂದ ಕಂಪ್ಲೀಟಾಗಿ ಫುಲ್ ವಾಯ್ಸ್ ಚೇಂಜ್ ಆಗಿಬಿಟ್ಟಿದೆ. ಸೊ ಇನ್ನೇನು ಹೇಳೋಕ್ಕಾಗಲ್ಲ, thanks ಅಂತ ಹೇಳಬೇಕು ಎಲ್ಲರಿಗೂ. ಈ ಥರ ಮೆಮೊರೀಸ್ ಕ್ರಿಯೇಟ್ ಮಾಡಿಕೊಂಡು ತಿರ್ಗಿ ಅಲ್ಲಿ ಹೋದ್ಮೇಲೆ ಆ್ಯಸ್ ಯೂಶ್ವಲ್ ರೊಟೀನ್ ಸ್ಟಾರ್ಟ್ ಆಗ್ತಾ ಇರುತ್ತೆ. ಬಾಣಂತನ ಎಲ್ಲ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಅದು ಒಂಥರ ಅನ್ನಿಸ್ತಾ ಇತ್ತು. ಇವಾಗ ಸ್ಕೂಲೆಲ್ಲ ಸ್ಟಾರ್ಟ್ ಆದಮೇಲೆ ಇವಾಗ ಇದು ಒಂಥರ ಮೆಮೊರೀಸ್. ಸೊ ಇವಾಗ ಹೊರಡ್ಬೇಕು, ಇನ್ನೇನು 1 ಅವರ್ ಅಷ್ಟೇ. ಸೊ ಹೇಗೆ ಏನು ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹಾಗೆ ಕಂಟಿನ್ಯೂಯೇಷನ್ ಮಾಡ್ತೀನಿ. ಏನೇನಾಗುತ್ತೆ ಏನೇನು ಅಂತ ರ್ಯಾಂಡಮ್ ಆಗಿ ಪ್ಲ್ಯಾನ್ಡ್ ಇಲ್ಲ ಏನೂ. ಸೊ ಎಲ್ಲ ಮ್ಯಾಜಿಕಲ್ ಮೂಮೆಂಟ್ಸ್, ಎಲ್ಲ ಮಿರಾಕಲ್ಸ್. ಮತ್ತು 2 ಮಂತ್ಸಲ್ಲಿ ಎಷ್ಟೊಂದು ಈ ಸತಿ ನಾನು ಮರೆಯೋಕ್ಕೆ ಆಗದೇ ಇರುವಂಥ ಥಿಂಗ್ಸ್ ಎಲ್ಲ ಈ 2 ಮಂತ್ಸಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದೆ. So thank you for all that ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ ಹಂಗೆ ಕಂಟಿನ್ಯೂ ಮಾಡೋಣ, ಸ್ಟಾರ್ಟ್ ಮಾಡೋಣ.
ನಮ್ಮ ಅತ್ತೆ ಮತ್ತು ನಮ್ಮ ಹಸ್ಬೆಂಡ್ ಇಬ್ಬರೂ ಬಂದಿದ್ದರು ಕರ್ಕೊಂಡು ಹೋಗೋದಕ್ಕೆ. ನಮ್ಮದು ಮತ್ತು ಇಲ್ಲಿಂದ ಚಿಕ್ಕಬಳ್ಳಾಪುರಕ್ಕೆ ಹೋಗೋ ಪ್ಲ್ಯಾನ್ ಇತ್ತು ನಮ್ಮ ನಾದಿನಿ ಮನೆಗೆ. ಅಲ್ಲಿ ಒಂದು ದಿವಸ ಸ್ಟೇ ಆಗಿ ನೆಕ್ಸ್ಟ್ ಡೇ ಹೋಗೋಣ ಅಂತ. ಸೊ ಹಾಲಿಡೇಸ್ ಎಲ್ಲ ಮುಗಿಯುತ್ತೆ ಅಂತ. ಮತ್ತು ಲಗೇಜಸ್ ಎಷ್ಟೊಂದಿತ್ತು. ಸೊ ಎಲ್ಲ ಬ್ಯಾಗ್ ಕಾರ್ ಒಳಗಡೆ ಎಲ್ಲ ಇಡ್ತಾಯಿದ್ದೀವಿ.
ಮತ್ತು ಸೈಕಲ್ಲು ಆ ಥರದ್ದು ಅದೆಲ್ಲನೂ ಮೊನ್ನೆ ಕಾರ್ ಬಂದಿದ್ದಾಗ ಅವತ್ತೇ ಎತ್ತು ಕಳಿಸಿದೆ. ಸೊ ಇವಾಗೂ ಒಂದಷ್ಟು ಐಟಮ್ಸ್ ಜಾಸ್ತಿನೇ ಇತ್ತು. ಸೊ ನಮ್ಮ ಅತ್ತೆದಿರೂ ಎಲ್ಲರೂ ಬಂದಿದ್ದರು. ಮತ್ತು ನಮ್ಮ ಚಿಕ್ಕಮ್ಮ ಮನೆಗೂ ಹೋಗಿ ಎಲ್ಲ ಹೇಳ್ಬಿಟ್ಟು ಬಂದೆ. ಅತ್ತೆದಿರೂ ಎಲ್ಲ ನಿಯರ್ ಬೈ ಇರೋದಕ್ಕೆ ಎಲ್ಲರೂ ಬಂದಿದ್ದರು. ಎಲ್ಲರಿಗೂ ಹೇಳ್ಬಿಟ್ಟು ನಾವು ಮಧ್ಯಾಹ್ನ ಬಿಟ್ಟಾಗನೇ 1:30 ಆಗಿತ್ತು. ಅವತ್ತೂ ಅಷ್ಟೇ ಮಳೆ ಬಂದು ಹೋಗೋದು ಆ ಥರ ಇತ್ತು. ಸೊ ಇವಾಗ ಹೊರಟ್ವಿ. ಒಂಥರ ಬೇಜಾರು ಅನಿಸ್ತಾ ಇತ್ತು. ಮತ್ತು ನಾನು ನನ್ನ ಫೇಸಲ್ಲಿ ಜಾಸ್ತಿ ಎಕ್ಸ್ಪ್ರೆಸ್ ಮಾಡ್ಕೊಳ್ಳಲ್ಲ. ಮತ್ತು ಅಜ್ಜಿಗೂ ಅಷ್ಟೇ ಕಣ್ಣಲ್ಲೆಲ್ಲ ನೀರು ತುಂಬ್ಕೊಂಬಿಟ್ಟಿತ್ತು ಅವ್ರಿಗೂ. ವೀಡಿಯೋದಲ್ಲಿ ನೋಡ್ಬೋದು ಅವರು ಒರೆಸ್ಕೊತಾ ಇದ್ದಾರೆ. ಸೊ ಇವಾಗ ಹೊರಡ್ತಾ ಇದ್ವಿ. ಮತ್ತು ಎಲ್ಲರೂ ಅಷ್ಟೇ ಈ ಥರ ಸೆಂಡ್ ಆಫ್ ಅಂತೂ ಇದ್ದೇ ಇರುತ್ತೆ. ಮತ್ತು ದಿನ ಬೆಳಗ್ಗೆ ಎದ್ದಿದ ತಕ್ಷಣ ಕೆಳಗಡೆ ಬರೋದು, ಮಕ್ಕಳದು ಆಗಿರ್ಬೋದು, ನಮ್ಮದು ಟಿಫನ್ನು ಮೇಲೆ ಕೆಳಗೆ ಎಲ್ಲ ಓಡಾಡ್ಕೊಂಡಿರ್ತಾ ಇದ್ವಲ್ಲ, ಹಾಗಾಗಿ ಇದು ಲಾಂಗ್ ಹಾಲಿಡೇಸ್ ಬೇಜಾರಾಗತ್ತೆ. ಇಲ್ಲಿಂದ ನಾವು ಇವಾಗ ಚಿಕ್ಕಬಳ್ಳಾಪುರಕ್ಕೆ ಹೊರಡ್ತಾ ಇದ್ದೀವಿ. ಸೊ ಅವಾಗ ಒಂದು ಸ್ವಲ್ಪ ಡೈವರ್ಷನ್ ಕಮ್ಮಿ ಆಯಿತು ನನಗೆ. ಬೆಳಗ್ಗೆಯಿಂದ ಒಂಥರ ಇತ್ತು ಮನಸ್ಸೆಲ್ಲನೂ. ಆಮೇಲೆ ಇಲ್ಲಿಗೆ ಬಂದ್ವಿ. ಅಕ್ಕಗೆ ನಾವು ಹೇಳಿರಲಿಲ್ಲ, ಸರ್ಪ್ರೈಸ್ ಅಂತ ಅಂದ್ಕೊಂಬಂದಿದ್ವಿ. ಬಟ್ ನಮ್ಮ ಮಾವ ಆಲ್ರೆಡಿ ಹೇಳ್ಬಿಟ್ಟಿದ್ರು.
ಕರಿ ಜೋರಾಗಿ ಅತ್ತೆ ಅಂತ.
ಅತ್ತೆ. ಅತ್ತೆ.
ಅದ್ರ
ಐತೆ ಮೇಲೆ ಬಂದೈತೆ, ಹೋಗೋಯ್ತು.
ನೋಡ್ತಾ ಇದ್ದಾನೆ. ನಿನ್ಗೂ ಭಯನಾ?
ಅಕ್ಕ ಮನೆ ಹತ್ರನೂ ಅಷ್ಟೇ ವೆದರ್ ಚೆನ್ನಾಗಿತ್ತು. ಅವ್ರ ಮನೆ ಮೇಲೆ ಟೆರೆಸ್ ಹತ್ರ ಹೋದರೆ ಅದು ಅವಲ ಬೆಟ್ಟ ಮತ್ತು ನಂದಿ ಬೆಟ್ಟ ಅದೆಲ್ಲನೂ ಕಾಣಿಸುತ್ತೆ. ಸೊ ಅಲ್ಲಿ ನಾನು ಜಾಸ್ತಿ ಏನು ವೀಡಿಯೋ ಮಾಡಲಿಲ್ಲ. ನಾವು ಬೆಳಗ್ಗೆನೇ ತಿರ್ಗಾ ನೆಕ್ಸ್ಟ್ ಡೇ ಮಾರ್ನಿಂಗ್ 12:30 ಅಂದರೆ ಆಫ್ಟರ್ನೂನ್ ಆಗಿತ್ತು. ಊಟ ಎಲ್ಲ ಮಾಡಿಕೊಂಡು ಒಂದು 12:15 ಆ ಥರ ಎಲ್ಲ ಬಿಟ್ವಿ. ತಿರ್ಗಾ ಟ್ರಾಫಿಕ್ ಆಗಿಬಿಡುತ್ತೆ ಹೆಬ್ಬಾಳ ಅಂದ್ಬಿಟ್ಟು. ಸೊ ಇವಾಗ ಇಲ್ಲಿಂದ ಅಂದರೆ ಮನೆಗೆ ಹೋಗೋ ಒಂದು ಖುಷಿ, ಮತ್ತು ತಿರ್ಗಾ ನಂದು ಬ್ಯಾಗ್ ಅನ್ಪ್ಯಾಕ್ ಮಾಡೋದೇ ಎಷ್ಟೊಂದು ಇತ್ತು. ಸೊ ಹೆಂಗೆ ಏನು ಅಂತ ನನ್ನ ತಲೆಯಲ್ಲೆಲ್ಲ ಅದೇ ಓಡ್ತಾ ಇತ್ತು.
ಗೇಟ್ ಓಪನ್ ಆಗೈತಾ? ಪಾರ್ಕಿಂಗ್ 5 ನಿಮಿಷನ ಕಾರ್ ವಾಶ್ ಮಾಡ್ತಿದ್ದ. ಕ್ಲೀನ್ ಆಗ್ಬಿಟ್ಟೈತಾ?
ಅಲ್ಲಿಂದ ಬಂದಮೇಲೆ ತಿರ್ಗಾ ನಾನು one day full vlog continue ಮಾಡಲಿಲ್ಲ. ತಿರ್ಗಾ ನಂದು ಎಷ್ಟೊಂದು ಅನ್ಪ್ಯಾಕ್ ಮಾಡೋದೇ ಇತ್ತು. ಮಕ್ಳದೆಲ್ಲ ಒಂದು ದಿವಸ ಮಾಡಿಕೊಂಡೆ, ನಂದಿನ್ನ ಮಾಡ್ಕೊಂಡಿಲ್ಲ ನಾನು. ಸೊ ಅದಾದಮೇಲೆ ಸಂಡೇ ವ್ಲಾಗ್ ಇದು. ಇವತ್ತು ನಮ್ಮ ಮಾವ ಫ್ರೆಂಡ್ ಅವರ ಮಗಳದು ರಿಸೆಪ್ಷನ್ ಇತ್ತು. ಸೊ ಅದನ್ನು ಅಟೆಂಡ್ ಮಾಡಬೇಕು ಅಂತ ಬೆಳಗ್ಗೆ ಹೇಳಿದರು. ನಾನು ಅದು ಇದ್ದಿದ್ದು ಫ್ರೇಸರ್ ಟೌನ್ ಆ ಕಡೆ ಸೈಡು. ಸೊ ಒಂದು ಲಾಂಗ್ ಡ್ರೈವ್ ಥರ ಆಗುತ್ತೆ. ಸಡನ್ ಪ್ಲ್ಯಾನು. ನಾನು ಇವತ್ತು ಫುಲ್ಲು ನಾನ್ ವೆಜ್ ಎಲ್ಲ ಮಾಡಿಕೊಂಡು
ನಾಳೆ ಸ್ಕೂಲ್ ಇದೆ ದಿಹಾನ್ಗೆ, ಸೊ ಅದನ್ನೆಲ್ಲ ಬ್ಯಾಕ್ ಪ್ಯಾಕ್ ಎಲ್ಲ ಮಾಡಿಕೊಂಡು ಎಲ್ಲ ರೆಡಿ ಆಗೋಣ ಅಂತ ಅಂದ್ಕೊಂಡಿದ್ದಿದ್ದು. ಮತ್ತು ಅದು ದೂರ ಇದ್ದಿದ್ದರಿಂದ ನಮ್ಮ ಮನೆಯಿಂದ ಫ್ರೇಸರ್ ಟೌನ ಮತ್ತು MG road ಆ ಕಡೆ ಎಲ್ಲ ಅಂದರೆ ಒಂದು 2 ಅವರ್ಸ್ ಇಲ್ಲ 1.5 ಅವರ್ ಆಗೇ ಆಗುತ್ತೆ. ಸೊ ಒಂದು ಲಾಂಗ್ ಡ್ರೈವ್ ಥರ ಆಗುತ್ತೆ, ಸರಿ ಹೋಗಿ ಬರೋಣ ಅಂದ್ಬಿಟ್ಟು ನಾನು ಒಂದು ಬ್ಲ್ಯಾಕ್ ಗೌನ್ ಹಾಕ್ಕೊಂಡು ರೆಡಿ ಆಗ್ತಾಯಿದ್ದೀನಿ ನಾನು. ಗೆಟ್ ರೆಡಿ ವಿತ್ ಮೀ ಹಾಗೆ ಮಾಡೋಣ ಅಂತ. ಬಟ್ ಇವತ್ತು ಸ್ವಲ್ಪ ಡಿಸ್ಟರ್ಬೆನ್ಸ್ ಇರೋದ್ರಿಂದ ಸ್ವಲ್ಪ ಶೈ ಫೀಲಿಂಗ್ ಆಗ್ತಾಯಿತ್ತು, ಎಲ್ಲ ಇದ್ದರು ರೂಮಲ್ಲಿ. ಸೊ ಅದಕ್ಕೆ ನಾನು ವಾಯ್ಸ್ ಓವರೇ ಕೊಡೋಣ ಅಂದ್ಬಿಟ್ಟು ಹಂಗೆ ಸಿಂಪಲಾಗಿ ರೆಡಿ ಆಗ್ತದೆ. ಒಂದು ಫೌಂಡೇಶನು, ಒಂದು ಕಾಂಪ್ಯಾಕ್ಟ್ ಅಷ್ಟೇ. ಮತ್ತು I shadow ಅದೆಲ್ಲ ಏನೂ ಯೂಸ್ ಮಾಡಿಲ್ಲ ಇವತ್ತು. ಕಾಜಲ್ ಮತ್ತು ಐಲೈನರ್ ಹಾಕ್ಕೊಂಡಿದ್ದೆ ಅಷ್ಟೇ. ಮತ್ತು ಮ್ಯಾಂಡೇಟ್ರಿ ಲಿಪ್ಸ್ಟಿಕ್ ಅಂತೂ ನಾನು ಹಾಕ್ಕೊತೀನಿ. ನನ್ನ ಲಿಪ್ಸ್ಟಿಕ್ ಶೇಡ್ಸ್ ನಾನು ಯಾವ್ಯಾವ ಶೇಡ್ ತೊಗೊಂಡಿದ್ದೀನಿ ಏನು ಅಂತ ಎಲ್ಲನೂ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಇದರಲ್ಲೇ ಹೇಳೋಣ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಸೊ ಮತ್ತೆ ಬೇಗ ರೆಡಿ ಆಗಬೇಕಾಗಿತ್ತು. ಹಾಗೆ ಇವತ್ತು ಹಾಗೆ ರೆಡಿ ಹಾಕ್ಕೊಂಡು ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೆ. ಆಲ್ರೆಡಿ ನಾನು ಎಲ್ಲನೂ ಮೆಸ್ಸಪ್ ಆಗಿಬಿಟ್ಟಿತ್ತು ರೂಮಲ್ಲಿ. ನೀವು ಬ್ಯಾಕ್ಗ್ರೌಂಡ್ ನೋಡ್ಬೋದು, ನಾನು ಎಲ್ಲ ಮೆಸ್ಸಿ ಮೆಸ್ಸಿ ಆಗಿದೆ. ನಾನು ಇನ್ನೂ 1 ವೀಕ್ ಆಗುತ್ತೆ ಎಲ್ಲ ಸೆಟಲ್ ಎತ್ತಿ ಇಟ್ಕೊಳ್ಳೋದಕ್ಕೆ. ಫಸ್ಟ್ ಇವ್ನು ಸ್ಕೂಲ್ ಸ್ಟಾರ್ಟ್ ಆಗಲಿ, ಸ್ಕೂಲ್ಗೆ ಹೋಗಲಿ, ಅದಾದಮೇಲೆ ಒಂದೊಂದೇ ನಿಧಾನಕ್ಕೆ ಫ್ರೀ ಮಾಡ್ಕೊಂಡು ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ಸೊ ನೋಡೋಣ. ಇದಾದಮೇಲೆ ಹೇರ್ ಸ್ಟೈಲ್ ಒಂದು ಇತ್ತು, ಅದೊಂದು ಮಾಡ್ಕೋಬೇಕು. ಮತ್ತು ಡಾರ್ಕ್ ಶೇಡು ನನಗೆ ಇಷ್ಟ ಆಗುತ್ತೆ, ಡಾರ್ಕ್ ಪಿಂಕ್ ಹಾಕೊಳ್ಳೋಣ ಇವತ್ತು ಲಿಪ್ಸ್ಟಿಕ್ಕು ಅಂದ್ಬಿಟ್ಟು. ಇದು ಶುಗರ್ದು, ಇದಂತೂ ನನಗೆ 1 ಇಯರ್ ಬರುತ್ತೆ ಇದು. ಸೊ ಇದನ್ನು ಹಾಕ್ಕೊಂಡೆ. ಮತ್ತು ಹೇರೂ ಅಷ್ಟೇ ಫ್ರೀ ಹೇರ್ಸ್ ಬಿಟ್ಕೊಂಡಿದ್ದೆ, ಮತ್ತು ಒಂದು ಜಸ್ಟ್ ಕ್ಲಿಪ್ ಹಾಕ್ಕೊಂಡಿದ್ದೆ ಅಷ್ಟೇ. ಇವಾಗ ಫುಲ್ಲು ರೆಡಿ ಆಯಿತು ಅಷ್ಟೇ. ಮತ್ತು ಒಂದು ಇಯರಿಂಗು, ಜಸ್ಟ್ ರಿಸೆಪ್ಷನ್ ಅಲ್ವಾ, ಸೊ ಇನ್ನು ಸಾಕು ಅಂತ ಅಂದ್ಬಿಟ್ಟು ರೆಡಿ ಆಗಿದೆ. ನೆಕ್ಸ್ಟ್ ವ್ಲಾಗಲ್ಲಿ ಇನ್ನು ಅಪ್ಡೇಟ್ ಬರುತ್ತೆ. ಮತ್ತು ನನ್ನ
ಹೋಗು ನೀನು ಹಿಂದೆಗಡೆ. ಎಲ್ಲಿದ್ದಾರೆ ಲೀಲಾಜಿ ಬಂದಿಲ್ಲ. ಹೋಗು ದಿಹಾನ್, ನಕ್ಷಿ ಜೊತೆ ಕುತ್ಕೋ. ಎಲ್ಲಿ ಹೋದ್ರು ಡ್ಯಾಡಿ?
ಅಲ್ಲಾದ್ರೂ ಪಾರ್ಕ್ ಮಾಡಕ್ಕೆ.
Let's go. ಇವತ್ತು ನಾವು ಒಂದು ಫಂಕ್ಷನ್ ಅಟೆಂಡ್ ಮಾಡ್ತಾ ಇದ್ದೀವಿ. ಇವತ್ತು ಸಂಡೇ, ಪ್ಲ್ಯಾನ್ಸ್ ಇರಲಿಲ್ಲ. ಸೊ ಇವಾಗ ಒಂದು ಫಂಕ್ಷನ್.
ಎಷ್ಟು ಕಷ್ಟ ಗೊತ್ತಾ ನನಗೆ ರೂಟ್ ಮ್ಯಾಪ್ ಹೇಳೋದು. ಕಷ್ಟ ಅಂತಂದರೆ
ಅಲ್ಲಿ ಬರೋದನ್ನ ರೂಟ್ ಹೇಳೋದಕ್ಕೆ ಏನಿದೆ ಹೇಳು?
ಏನಿದೆ ಅಲ್ಲ, ಮಿಸ್ ಮಾಡಿ ನಿನ್ನ ಹತ್ರ ಬೈಸ್ಕೊಂಡು.
ಮಿಸ್ ಏನೇನು ಮಾಡ್ತೀಯಾ?
ಮಿಸ್ ಆಗೋಗ್ಬಿಡುತ್ತೆ. ನೀನು ನೋಡ್ತಾ ಇದೀಯ ಅಂತಲೇ ತಪ್ಪು ಮಾಡಿಬಿಟ್ಟಿರ್ತೀನಿ ನಾನು.
ನಿಮ್ಮ ಮಮ್ಮಿ ಕೊಡೋದು.
ಏನದು?
This voice.
ಇದಾಗೋಗ್ಬಿಟ್ಟಿದೆ.
ಆಗೋದಿಲ್ಲ.
ಹ್ಯಾಮ್ಲೀಸ್.
ಆಂಬುಲೆನ್ಸ್ ಹೋಗ್ಬೇಕು ಮಾಡಿ ಏನಾದ್ರು ತಗೊಳಕ್ಕೆ.
ಹ್ಯಾಮ್ಲೀಸ್ಗೆ ಹೋಗ್ಬೇಕು ಮಾಲ್ಗೆ ಅಂತೆ.
5,000.
5,000 ಅದು.
ಇಲ್ಲ, ಬಿಚ್ಚಿಲ್ಲ ನೋಡಿ, ಎಲ್ದೋ ಆಯ್ತಾ.
ನಿನ್ನ ಸ್ಕೂಲ್ ಫಸ್ಟ್ ಡೇ ಹೋಗ್ತೀಯಲ್ಲ, ಅದಾದಮೇಲೆ ಗಿಫ್ಟ್.
ಏನ್ ಗಿಫ್ಟ್?
ಅದು ಆಗೋಗ್ಬಿಟ್ಟಿದೆ ಚಿನ್ನಿ, ತಾತ ತಂದಿರೋದು ಅದು.
ಯಾವಾಗ? ಅವಾಗ.
ಯಾವಾಗ? ಅವತ್ತು ಕುಣ್ಗಲ್ಗೆ ಹೋಗಿದ್ವಲ್ಲ, ಅವತ್ತು ತಂದಿರೋದು. ಆಗೋಗಿದೆ ಅದು.
ಆಗೋಗಿದೆ, ಆಗಿದೆ.
ಎಷ್ಟು ಟ್ರಾಫಿಕ್ ಜಾಮ್ ಇದೆ.
ಬನ್ನಿ ಒಂದವರಪ್ಪ ಮಾತಾಡ್ತಿದ್ದೆ ಬಂದು.
ಏನೋ ರೋಡ್ ಇದು ಮಾಡ್ತಾ ಇದ್ದಾರೆ ನಾನು. ಇದೇನಿದು?
ಎಲ್ಲಿ?
ಇನ್ನ ಮುಂದೆ ಯೂಟರ್ನ್.
ನಾವು ಈ ಕಡೆ MG road, commercial street ಆ ಕಡೆ ಹೋಗಿದ್ದು. ಅಲ್ಲಿಂದ ಒಂದು 10 ಮಿನಿಟ್ಸ್ ಇತ್ತು. ಸೊ ನಾನು ಮುಸ್ಲಿಮ್ಸ್ ಮ್ಯಾರೇಜ್ ಫಸ್ಟ್ ಟೈಮ್ ಅನ್ಸತ್ತೆ ಅಟೆಂಡ್ ಮಾಡ್ತಾ ಇರೋದು. ಒಂದು ಸತಿ ರಿಸೆಪ್ಷನ್ ಅಟೆಂಡ್ ಮಾಡಿದ್ದೆ, ಇದು ಸೆಕೆಂಡ್ ಟೈಮ್ ಇದು. ಸೊ ಮತ್ತು ನಮ್ಮ ಮಾವ ಫ್ರೆಂಡ್ ಅವರ ಮಗಳದು. ಇಲ್ಲಿ ಒಂಥರ ಯುನಿಕ್ಕಾಗಿತ್ತು. ಏನು ಅಂತಂದರೆ ಲೇಡೀಸೇ ಒಂದು ಕಡೆ, ಜೆಂಟ್ಸೇ ಒಂದು ಕಡೆ. ಅವರು ಲೇಡೀಸ್ ಓನ್ಲಿ ಅಂತಲೇ ಒಂದು ಕಡೆ ಹಾಕಿದರು. ಸೊ ಮತ್ತು ನನಗೆ ಹೊಸ್ದಲ್ವ, ನಾನು ಹೆಂಗೆ ಏನು ಅಂದ್ಕೊಂಡು ನಾನು ಎಲ್ಲೂ ಹೋಗಲಿಲ್ಲ, ನಿಂತ್ಕೊಂಡೇ ಇದ್ದೆ ಸುಮ್ಮನೆ. ಆಮೇಲೆ ಊಟಕ್ಕೆ ಒಂದು 5 ಮಿನಿಟ್ಸ್ ಅಷ್ಟೇ, ಅದಾದಮೇಲೆ ಊಟಕ್ಕೆ ಅರೇಂಜ್ ಮಾಡಿದರು. ಸೊ ಎಲ್ಲ ನನಗೆ ಹೊಸ್ತು ಅನ್ನಿಸ್ತಾಯಿತ್ತು. ನಮ್ಮ ಕಡೆ ರಿಚುವಲ್ಸ್ಗೂ ಇಲ್ಲಿಗೂ ಒಂಥರ ಡಿಫ್ರೆಂಟ್ ಅನ್ನಿಸ್ತಾಯಿತ್ತು. ಸೊ ಅಲ್ಲಿಂದ ಬರಬೇಕಾದ್ರೆ ಹಾಗೆ ಅವರು ರಿಟರ್ನ್ ಗಿಫ್ಟ್ ಕೊಟ್ಟರು. ಏನು ಅಂತ ತೋರಿಸ್ತೀನಿ. ರಿಟರ್ನ್ ಗಿಫ್ಟ್ ಇದು. ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ.
ನೋಡು.
ಮಾಡ್ದ?
ಮಾಡ್ತಾ ಇದೀನಿ.
Glass jar.
Glass.
ಇದ್ರೊಳಗಡೆ ಏನ್ ಹಾಕೋಣ? ಬಾದಾಮಿ ಹಾಕೋಣ.
ಬಾದಾಮಿ.
ಎಲ್ಲಿ ಹಿಡಿತಾ ಇದೆಯಾ?
ಇಲ್ಲಿ ಹಿಡಿತಾ ಇದ್ದೀನಿ. ಇನ್ನೊಂದೇನ್ ಮಾಡೈತೆ ನೋಡಿ.
ಇನ್ನೊಂದು ಸೇಮೆ.
ಅದನ್ನು ನೋಡಿ.
ಏನಿಲ್ಲ, ಸೇಮೆ.
ಅದೇ.
ಸೊ ರಿಟರ್ನ್ ಗಿಫ್ಟು ಈ ಥರ ಗ್ಲಾಸ್ ಬೌಲ್ ಕೊಟ್ಟಿದ್ರು. ಹಾಗೆ ಓಪನ್ ಮಾಡಿ ಇವಾಗ ತೋರಿಸಿದ್ರೆ ಸರಿ ಹೋಗುತ್ತೆ, ಇಲ್ಲ ಮನೆಗೆ ಹೋದ್ಮೇಲೆ ಅಂದರೆ ಒಂದೊಂದು ಸತಿ ಅದು ವೀಡಿಯೋ ಮಾಡೋಕ್ಕಾಗಲ್ಲ, ಮರ್ತು ಹೋಗ್ತೀನಿ ಅಂತ. ಎರಡು ಕೊಟ್ಟಿದ್ರು, ಎರಡೂ ಸೇಮ್ ಗ್ಲಾಸ್ದಿದೆ ಕೊಟ್ಟಿದ್ರು.
ನೋಡಲ್ಲ, ಇದು ವಿಧಾನಸೌಧ.
ನೋಡಿ ವಿಧಾನಸೌಧ, ನೋಡು ವಿಧಾನಸೌಧ.
ಇಲ್ಲೇ ಸ್ಟಾಪ್ ಇದೆ ಅಲ್ಲ? ನೋಡಲ್ಲೆಲ್ಲ ಹಾರ್ಸ್ ನೋಡಲ್ ನಕ್ಷಿತ್, ಇದು ವಿಧಾನಸೌಧ. ಹಾರ್ಸ್ ಆ ಕಡೆಯಿಂದ ನೋಡು, ಕಾಣಿಸುತ್ತೆ.
ನೋಡು ನೋಡ್ರಿ ಆ ಕಡೆಯಿಂದ.
ಇಲ್ಲಿ ಕಾಣಿಸ್ತೈತೆ, ಇಲ್ಲೂ ಕಾಣಿಸ್ತೈತೆ, ಕಾಣಿಸ್ತೈತೆ, ಇಲ್ಲೂ ಕಾಣಿಸ್ತಾ.
ನೋಡಿದ್ರಾ?
ನೋಡಿ, ಡ್ಯಾಡಿ ಇವತ್ತು ಸ್ಕೂಲ್ ಸ್ಟಾರ್ಟ್ ಆಗಕ್ ಮುಂಚೆ ವಿಧಾನಸೌಧ ನೋಡಕ್ ಕರ್ಕೊಂಡ್ ಬಂದವ್ರೆ.
ಆನ್ the way ಹಾಗೆ ಜಯನಗರ್ ಸೈಡಿಂದನೇ ಬರಬೇಕಲ್ಲ ನಾವು, ಬರಬೇಕಾದ್ರೆ ಹಾಗೆ ನ್ಯಾಚುರಲ್ಸಲ್ಲಿ ಐಸ್ ಕ್ರೀಮ್ ತಿಂದ್ಕೊಂಡು ಬಂದ್ವಿ. ತುಂಬ ದಿವಸ ಆಗಿತ್ತು ನ್ಯಾಚುರಲ್ಸ್ಗೆ ಹೋಗಿ. ಸೊ ಅಲ್ಲಿ ಐಸ್ ಕ್ರೀಮ್ ತಿಂದ್ಕೊಂಡು ಮನೆಗೆ ಬಂದ್ವಿ. ಸೊ ಇದಾಗಿತ್ತು ಇವತ್ತಿನ vlog. Thank you for watching.